Hi guys, hi everyone, welcome back to my new vlog D B N Kannada ವ್ಲಾಗ್ಸ್ಗೆ ಸ್ವಾಗತ. ಆ್ಯಕ್ಚುಲಿ ನಾನು ನೇಮ್ ಚೇಂಜ್ ಮಾಡಿಬಿಟ್ಟಿದ್ದೀನಿ, ದೇವಿಕಾ kannada ವ್ಲಾಗ್ಸ್ ಅಂತ ಏನೋ ಇಟ್ಟಿರಬೇಕು. ಬಟ್ ತುಂಬ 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 ತಿಂಗಳುಗಳಾದಮೇಲೆ ನಾವು vlog ಸ್ಟಾರ್ಟ್ ಮಾಡಿರೋದು. ಎಕ್ಸಾಮ್ ಇತ್ತು, ಅದಾದಮೇಲೆ ಕಂಟಿನ್ಯೂಸ್ ಶೂಟ್ಸ್ ಇತ್ತು, ಗ್ಯಾಪ್ ಇರಲಿಲ್ಲ ನನಗೆ, ಗ್ಯಾಪ್ ಇರಲಿಲ್ಲ, ಈವೆಂಟ್ ಇತ್ತು, ಏನೇನೋ ಅದ್ರ ಮಧ್ಯೆ ನನಗೆ vlog ಎಡಿಟ್ ಮಾಡೋಕ್ಕೆ ಚೂರು ಟೈಮ್ ಸಿಕ್ಕಿಲ್ಲ. ಸಿಕ್ಕಿದ ಟೈಮಲ್ಲಿ ರೆಸ್ಟು ಅಂತ ರೆಸ್ಟ್ ಮಾಡ್ಕೊಂಡಿರ್ತಿದ್ದೆ. ಹಂಗಾಗಿ ಒಂದು ಟೂ ಮಂತ್ಸ್ ಆಗಿರಬೇಕು ನಾನು vlog ಅಪ್ಲೋಡ್ ಮಾಡಿಲ್ಲ, ಎಡಿಟ್ ಮಾಡಿಲ್ಲ, ಮಾಡೂ ಇಲ್ಲ ವ್ಲಾಗ್ನ. ಆ ಥರ ಆಗಿತ್ತು ಈ ಥರ ಪರಿಸ್ಥಿತಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ನಾನೇ ಮಾಡಿದ್ದು. ಏನು ಡೆಕೋರೇಷನ್ನಿಂದ ಹಿಡಿದು ಏನು ಅಡುಗೆಗಳಿಂದ ಹಿಡಿದು ಪ್ರತಿಯೊಂದು ನಾನು ಮಾಡಿದ್ದೀನಿ. ಹಿಂಗಿದೆ ಏನು ಎತ್ತ ಎಲ್ಲ ತೋರಿಸ್ತೀನಿ, ವೆಯ್ಟ್ ಮಾಡಿ ನೋಡಿ. ಏನು ಹೇಳಬೇಕು ಎಲ್ಲ ಹೇಳ್ಬಿಡ್ತೀನಿ, ಈಗಲೇ ಗೊತ್ತಿಲ್ಲ. ನಮ್ಮ ಫ್ಯಾಕ್ಟ್ರಿ ಮಕ್ಕಳು ಬಂದಿದ್ದಾರೆ ಊಟ ಮಾಡೋಕ್ಕೆ. ನಮ್ಮ ಮನೇಲಿ ಫುಲ್ ಪೂಜೆ ಎಲ್ಲ ಆಗಿದೆ, ಬೆಳಿಗ್ಗೆ ಮಾಡಿದ್ದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ಅದು ಬಿಟ್ಟರೆ ತುಂಬ ದಿನ ಆದಮೇಲೆ ಮಾತಾಡ್ತಾ ಇದ್ದೀನಲ್ಲ, ಏನು ಮಾತಾಡಬೇಕಂತ ಗೊತ್ತಾಗ್ತಾಯಿಲ್ಲ ಸ್ಟಿಲ್. ಬಟ್ ಆ ಎನರ್ಜಿ ಹಂಗೆ ಇದೆ ನನಗೆ, ಬಿಡಬೇಕಂತ ಏನಿಲ್ಲ, ಬಟ್ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ, ಎಡಿಟ್ ಮಾಡೋಕ್ಕಷ್ಟು ಸಿಗ್ತಾ ಇಲ್ಲ, ಕ್ವಾಲಿಟಿ ಆಫ್ ಟೈಮ್ ಸಿಗ್ತಾ ಇಲ್ಲ ನನಗೆ. ಬ್ಯುಸಿ ಇದ್ದೀನಿ ಸ್ವಲ್ಪ ಅಂತಲೇ ಹೇಳ್ಬೋದು. ಬಟ್ ಇನ್ನು ಬ್ಯುಸಿ ಇರಲ್ಲ, ರಜೆ ಇರುತ್ತೆ, ಮಾಡೋಣ, ಶೂಟ್ಸ್ ಇದ್ದರೆ ಹೋಗೋಣ, ಎಲ್ಲದನ್ನು ಮ್ಯಾನೇಜ್ ಮಾಡೋಣ ಅಂತ ಹೇಳ್ತಾ ಇವಾಗ ನಮ್ಮ lakshmiನ ತೋರಿಸ್ತೀನಿ, ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಫ್ಯಾಕ್ಟ್ರಿ ಮಕ್ಕಳು ಬಂದಿದ್ದಾರೆ, ಅವರಿಗೆ ಪ್ರಸಾದ ಅಂತ ಹೇಳ್ಬೋದು. ಪ್ರಸಾದನ ಕೊಟ್ಟಿದ್ದೀವಿ, ಎಲ್ಲ ಊಟ ಮಾಡ್ತಾಯಿದ್ದಾರೆ. ಒಂದು ಚಿಕ್ಕ ವೀಡಿಯೋ ತೊಗೊಬಿಡ್ತೀನಿ, ಅವ್ರಿಗೆ ಮುಜುಗರ ಆಗಬಾರ್ದಲ್ವ, ಅದಕ್ಕೆ. ಗಾಯ್ಸ್, ಎಷ್ಟು ವಟ ವಟ ಅಂತೀನಿ, ಇಟ್ಟಿಸ್ಕೊಳ್ಳಿ ಪರವಾಗಿಲ್ಲ. ನಾನು ಮಾಡು. ಹ್ಞೂ ನಮ್ಮಮ್ಮ ಇಷ್ಟೋ ತನಕ ವೀಡಿಯೋ ಆನ್ ಮಾಡ್ದಲ್ಲೇ ಭೂಮಿ ಕೇಳಿದ್ಮೇಲೆ ಈಗ ಆನ್ ಮಾಡೈತೆ. ಇಷ್ಟೋ ತನಕ ಸುಮ್ಮನೆ ಮಾತಾಡ್ತಿದ್ವಿ ನಾವು.
ಅಯ್ಯೋ, ಸುಮ್ಮನೆ ಮಾತಾಡಿದೆ ನಾನು. ನಾನು ನಂದೀಶ್ ಹಿಂಗೆ ಕೊಟ್ಟ ಮಾಡಮ್ಮ ಅಂತ ಹಂಗೆ ಹಿಡ್ಕೊಂಡು ಹಂಗೆ ಮಾಡಿದೆ.
ಹಾಂ,
ಆ ಮಕ್ಳು ಹಂಗೆ ಮಾಡಿದೆ.
ಹೋಗ್ಲಿ ಬಿಡು, ಏನಾಗಲ್ಲ. ಈಗ ಮಸ್ತಾಗಿ ರೆಡಿ ಆಗ್ಬಿಟ್ಟು ಮಕ್ಳಿಗೆ ಕೊಡ್ತೀನಿ.
ಹ್ಞೂ ಹ್ಞೂ ಸಾಕು ಬಾರ ಮೇಕಪ್ಪು,
ಮೇಕಪ್ ಎಲ್ಲ ಇದು ಅಷ್ಟೇ, ಸರ ಬಳೆ ಅದು.
ಸುಮ್ಮನೆ ದುಡ್ಡು ಖರ್ಚಾಗುತ್ತೆ.
ಓ ತಗೊಳಪ್ಪ, ಹಿಂಗಂದ್ರ ಇರೋದ್ರಲ್ಲೇ ಹಳೇದ್ರಲ್ಲೇ ಮಾಡ್ತಿರೋದು.
ಹ್ಞೂ ಹ್ಞೂ ಇಲ್ಲಿ ಮಕ್ಕಳೆಲ್ಲ ಕಾಯ್ತಾವ್ರೆ, ಮಾಡ್ರ.
ಇವ್ರು ಬಂದ್ರು ನೋಡ್ರಿ.
ಬಾವ ಬಂದರು ಬಾವ.
ಬಾವ ಬಂದ್ರು, ಬಾವ ಬಂದ್ರು ಇವರು, ಇವ್ರು ಬಾವ. ಮಕ್ಳು ಅವರೆಲ್ಲ ಕೆಲ್ಸಕ್ಕೆ ಹೋಗ್ಯಾರಂತೆ.
ಏ ಇನ್ನೊಂದ್ ಎರಡ್ ಮೂರ್ ಜನ ಬೇಕಾಗಿರುವಲ್ಲ. ಅಯ್ಯೋ ದೇವ್ರೆ, ನಮ್ ದೇಶ ಹಿಂಗೆ ಆಗ್ಬಿಟ್ಟು ಬರ್ತಿ ಆಗ್ಬಿಡುತ್ತೆ.
ಸಾಕು, ಹಂಗೆ ಹಾಕು, ಹಂಗೆ ಬೀಳುತ್ತೆ ಕೊಡುವಾಗೆಲ್ಲ.
ವೇಲ್ ವೇಲ್
ದೇ ದೇವಿಕಾ ವೇಲ್ ಬೀಳುತ್ತೆ, ಬಾ ಸಾಕು.
ಎಲ್ಲಮ್ಮ ಈ ಕಡೆ ಬರಮ್ಮ. ಅಲ್ಲ, ಇದ್ರೆ ಚೆನ್ನಾಗಿರುತ್ತೆ ಅಂತ.
ಏ ಆಮೇಲೆ ಇನ್ನೊಂದ್ಸತಿ ಹಾಕೊಳ್ಳೊಂದು ಬಾ.
ಇನ್ನೊಂದು ಅದು ಅಲ್ಲ, ಅದು ಅಲ್ಲ.
ಏ ಆಂಟಿಯವ್ರು ಬರ್ತಾರಲ್ಲ, ಆ ಆಂಟಿಯವ್ರು ಬಂದಾಗ ಹಾಕೊಳ್ಳೊಂದು ಬಾ.
ಹ್ಞೂ, ಚೆನ್ನಾಗಿತ್ತು ವೇಲು.
ಹಾಂ,
ಇಲ್ಲಿ ಇಲ್ಲಿ ಚೆನ್ನಾಗೈತೆ.
ಆಂಟಿಯವ್ರು ಬಂದಾಗ ಹಾಕೊಂಡ್ರಾಗದು ಈಗೆಲ್ಲ ಬೀಳುತ್ತೆ ಅದು ಕೊಡೋಕ್ಕೆ.
ಅಲ್ಲ, ನಾನು ಈಗ ವೀಡಿಯೋನು ಮಾಡ್ತೀನಲ್ಲ, ಅದಕ್ಕೆ
ಹಾಂ ಹ್ಞೂ
ಚೆನ್ನಾಗೈತಲ್ಲ ಹಿಂಗೆ.
ಹ್ಞೂ
ಹ್ಞೂ,
ಪಿನ್ನ ಹಾಕು ಒಂದು ಪಿನ್ನನ.
ಪಿನ್ನ ಎಲ್ಲ ದೇವ್ರಿಗೆ ಹಾಕ್ತಿದ್ದೀನಿ.
ಇದು ನನ್ನ ಹತ್ರ ಐತೆ, ಕೊಡ್ಲಾ?
ಹ್ಞೂ, ಕೊಡು. ಸಿಕ್ತು ಸಿಕ್ತು ಸಿಕ್ತು. ಇದೊಂದು ಪಿನ್ ಹಾಕೊಂಡ್ರೆ ಮುಗೀತು.
ಹ್ಞೂ
ತಂದು ಕೊಡ್ತೀನಿ. ಬರೀ ಈ ದರ್ಶನ ಕುಂಕುಮ ಅದು ಕೊಡೋದಲ್ವಾ?
ಹ್ಞೂ
ಹ್ಞೂ, ಇನ್ನು ಭೂಮಿಗೆ ಮಾಡ್ತಾಳೆ vlog.
ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕೊಟ್ಟು ಮಕ್ಳಿಗೆ ಹೆಣ್ಮಕ್ಳು.
ಅದಕ್ಕೆ ಈ ಕೆಳಗಡೆ ಇಟ್ಕೊಂಡು ಎಲ್ಲದನ್ನು ಫಿಕ್ಸ್ ಮಾಡಿದ್ರು.
ಗಂಡು ಮಕ್ಳಿಗೆ ಕೊಡು.
ಸಾರಿ ಕಣ.
ಹ್ಞೂ, ನಾನು ತಗೊಬಂದು ಬಂದು ಕೊಡು.
ಒಂದು
ಕೆಡ್ಕ ವಿಡಿಯೋ ಮಾಡ್ತವ್ರೆ ಅನ್ಕೊಂಡಿದ್ದೀನಿ.
ಇನ್ನೊಂದ
उसका नहीं खाता है.
ಅವೆರಡು ಮಕ್ಳವೆ, ಎರಡು ಕೊಟ್ಟೆ ಅವ್ರಿಗೆ.
ಹ್ಞೂ, ಕೊಟ್ಟೆ ಕೊಟ್ಟೆ.
ಇಲ್ಲಿ ಹೆಣ್ಣು ಗಂಡು ಹೆಂಗಸ್ರು ಒಂದು ನಾಲ್ಕು ಜನ ಅವ್ರೆ.
ಹಾಂ,
ಅವ್ರು ಎಷ್ಟು ಜನ ಇದಾರೆ ಕೇಳು ನಾನು.
ಎಲ್ಲ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಚಲ್ತಾರಲ್ವಾ, ಅದಕ್ಕೆ ಟಾರ್ಪಲ್ ಹಾಕಿದ್ದಾರೆ ಎಲ್ರೂ. ನಮ್ಮ ಮನೆಯ lakshmi.
ಇಲ್ಲಿ ನಮ್ಮಪ್ಪ ಹಾಸನಿಗೆ ಹೋಗ್ತಾ ಇದ್ದಾರೆ ಸಿಟಿಗೆ, ಕೆಲಸ ಇದೆ ಅದಕ್ಕೆ.
Super, excellent, marvels.
ಹೆಂಗೆ ಚೆನ್ನಾಗಿ?
ಮಾಡಬರ್ವ ಎಷ್ಟು ದಿನದಿಂದ, ಒಂದು ತಿಂಗಳಿಂದ ಮಾಡಿದೀವಿ.
ಹ್ಞೂ, ಒಂದು ತಿಂಗಳಿಂದ.
ಧೂಳು ಹೊಡೆದು
ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತಾ?
Super, excellent, marvels.
Thank you, thank you. ಇಲ್ಲಿ ನಿಮ್ಮ ರಿಸಲ್ಟ್.
ಈಗ ಚೆನ್ನಾಗಿ ಕಾಣಿಸ್ತೈತಲ್ಲ, ಈಗ ಅದು ಹೂವೆಲ್ಲ ಕಾಣ್ತಾ ಇಟ್ಕೊಂಡೆ.
ನಿಂಗೆ ಹೆಂಗಿತ್ತು? ಚೆನ್ನಾಗಿತ್ತಾ?
ಸೂಪರ್. ಮನೆ ಹಾಂ, ನಾನು ಸ್ಯಾರಿ ಪೂಜೆ ಮಾಡುವಾಗ ಹಾಕೊಂಡಿದ್ನಲ್ಲ, ಸಂಜೆ ಉಟ್ಕೊಳಕ್ಕಾಗಲ್ಲ.
ನಮ್ಮಮ್ಮ ಸ್ಯಾರಿ ಬಿಚ್ಚಾಕ್ಬಿಟ್ಟಿದೆ, ರೆಡಿಯಾಗಿತ್ತು. ಹ್ಞೂ ಅದೇ. ಹ್ಞೂ ಹೆಂಗಿದೆ?
ಚೆನ್ನಾಗಿ lakshmi ಬಂತು ನಮಗೆ.
ಹ್ಞೂ ಲಕ್ಷ್ಮಿನೇ ಎಬ್ರಿಸಿ ಇಲ್ಲಿಗೆ ಕರ್ಕೊಬಂದ್ಬಿಟ್ಟೆ ನಾನು.
ಏನ್ ಕೆಲಸ?
ಬಂದ್ಬಿಡಿ ನಮ್ಮ ಮನೆಗೆ ಇದ್ಬಿಡಿ ಅಂತ.
ನಾವು ಮನೇಲೆ ಇಟ್ಕೋತೀವಿ ಲಕ್ಷ್ಮಿನ, ನಾವು ಕಳ್ಸಲ್ಲ.
ಬ lakshmi ಇರಲಿ, ಲಕ್ ದುಡ್ಡು ಬರಲಿ.
ನಾವು ಯಾರ ಲಕ್ಷ್ಮಿನೂ ಕಳ್ಸಲ್ಲ,
ಕಳ್ಸಲ್ವಾ? ಓ, ಹಂಗಾರೆ ಇಲ್ಲೇ ಇಟ್ಕೊಳ್ಳೋದು. ನಾನು ಇಲ್ಲಿ ಇಟ್ಟಿರೋದ್ರ ಬಗ್ಗೆ ಮಾತಾಡ್ತಿದ್ದೆ, ನಾಳೆ ತೆಗಿತೀವಲ್ವಾ ಅದಕ್ಕೆ.
ಕೆಲಸ ಅಷ್ಟೇ ಬಿಡ್ತೀವಿ.
ಕಳ್ಸ ಬಿಡೋದು ಹಾಗೆ ಹಂಗೆ ಹೇಳ್ಬೇಕಿತ್ತು. ಸಾರಿ, ಬೈ ಮಿಸ್ ಏನೇನೋ ಹೇಳ್ಬಿಡ್ತೀವಿ, ಅಡ್ಜಸ್ಟ್ ಮಾಡ್ಕೋಬೇಕು. ಐಟಮ್ಸ್ ಏನೇನು ಮಾಡಿದ್ದೀವಿ ಅಂತ ಅಂದರೆ ಇರಿ, ನೀಟಾಗಿ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ ಹಂಗೆ. ಇದಿಷ್ಟು ನಾನೇ ಮಾಡಿರೋದು, ಒಂದೆರಡು ಅಮ್ಮ ಮಾಡಿದೆ, ಇನ್ನೆಲ್ಲ ನಾನು. ಅದು ಬಂದು ಹಳಸಿನ ಹಣ್ಣಿಂದು, ಹಳಸಿನ ಹಣ್ಣು, ಅದನ್ನು ನಮ್ಮಮ್ಮ ಮಾಡಿರೋದು.
ಅಮ್ಮ ಎಷ್ಟು ಜನ ಇದ್ದಾರೆ?
ನೆಕ್ಸ್ಟ್ ಖೀರ್ ನಾನು ಮಾಡಿದ್ದು, ಚಕ್ಲಿ ಅಮ್ಮ ಭೂಮಿಕಾ ಮಾಡಿದ್ದು, ಜಾಮೂನ್ ನಾನು, ಇದು ಕೂಟ್ ಕಾಳು ಅದು ನಮ್ಮಮ್ಮ, ಪುಳಿಯೋಗರೆ ನಾನು, ಒಬ್ಬಿಟ್ಟು ನಾನು ಪ್ಲಸ್ ಅಮ್ಮ, ಗೊಜ್ಜಿಕಾಯಿ ಅಮ್ಮ ಭೂಮಿಕಾ, ರವೆ ಉಂಡೆ ಕಂಪ್ಲೀಟ್ಲಿ ನಾನು, ಕೋಸಂಬರಿ ಕಂಪ್ಲೀಟ್ಲಿ ನಾನು.
ಯಾರು? ಇಬ್ರು.
ಇದು ಅಕ್ಕಿ ಇದರಲ್ಲಿ.
ಆ ಹುಡುಗಿ ಎಷ್ಟು ನೀಟಾಗಿ ಹೇಳುತ್ತೆ ಗೊತ್ತಾ?
ಹ್ಞೂ ಏನಮ್ಮ ಏನಂತು?
ಆ ಹುಡುಗಿ ಈ ಲೇಡೀಸಿನ ಹಿಂದಿ ಬರಲ್ವಲ್ಲ ನನಗೆ, ಎಷ್ಟಿದ್ದಾರೆ ಲೇಡೀಸ್ ಅಂದರೆ ಚಾರಂತು.
ಹಾಂ
ನಾನು ಜೆಂಟ್ಸ್ ಕೇಳಲಿಲ್ಲ, ಜೆಂಟ್ಸ್ ಟೂ ಜನ ಅಂತ ಹೇಳ್ತದೆ.
ಹ್ಞೂ ಹ್ಞೂ ಕನ್ನಡದಲ್ಲಿ ಮಾತಾಡ್ತೈತೆ ಅಂತ.
ನನಗೆ ಗೊತ್ತಾಗಲ್ಲ.
ಇದರಲ್ಲಿ ನಾನು ಮಾಡಿರೋ ಐಟಮ್ಸ್ ಎಷ್ಟು? ಒಂದು, ಎರಡು, ಎರಡು, ಮೂರು, ನಾಲ್ಕು, ಐದು. ಐದು ನಾನು. ಬಟ್ ಅದೇ ನಾವು ನಾರ್ಮಲ್ ಮಾಡ್ಬೋದಿತ್ತಲ್ಲ. ಬಟ್ ಡೆಕೋರೇಷನ್ ಇದೆಯಲ್ಲ ಕಂಪ್ಲೀಟ್ಲಿ ನಾನೇ ಮಾಡಿರೋದು.
ಇವು ಸೀಬೆಕಾಯ
Full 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 ನಾನೇ ಮಾಡಿದ್ದು.
ಲೇಡೀಸ್ ಸೀಬೆಕಾಯಿ ಹುಡ್ಗಿಗಾರ ಕೊಡ್ತೀನಿ, ತಿಂತೀರಂದ್ರಲ್ಲ.
ಇಲ್ಲಪ್ಪ, ಎಲ್ಲ ತಿನ್ನೋಕ್ಕಾಗಲ್ಲ, ಕೊಟ್ಬಿಡಿ.
ಅಲ್ಲ ಒಬ್ರೊಬ್ರು ಮನೆ ಯಾವ್ಯಾವ್ದು ಒಂದೊಂದ್ ಮನೆಗೆ ಒಂದೊಂದು ಕೊಡೋಣ.
ಹಣ್ಣಷ್ಟೇ. ಮನೆಗೆ ಒಂದೊಂದು ಹಣ್ಣು ಹೋಗ್ತಾ ಇದೆ,
ಹಾಂ, ಅವ್ರ ಮನೆ
ಕೊಡು.
ಗಣೇಶ ಮನೆಗೆ ಒಂದು ಕೊಡು.
ಇವಾಗ
ಹ್ಞೂ, ಇದು ಗಣೇಶ ಮನೆ.
ಹ್ಞೂ ಸೀ ಸೀಬೆ ಹಣ್ಣು,
ಇದು ಈ ಹುಡುಗರ್ ಕೊಡು.
ಹಾಂ, ಇದು ಇವ್ರ ಮನೆ.
ಸೀಬೆ ಹಣ್ಣು.
ನಿಂದು ಒಂದು
ಆಮೇಲೆ ಇದು ಇಲ್ಲಿ ಒಂದು
ಏಕ್ ಗರ್ಕ ಏಕ್
ಇವ್ರ ಇವ್ರ ಮನೆ.
ಅವ್ರಿಗೆ ಕೊಡು ಹೇಳ್ತೀನಿ.
ಫ್ರೂಟ್
ಹಾಂ, ಇದು
ಹ್ಮ್ ಅಷ್ಟೇ.
ಅಷ್ಟೇ.
ಅದು ಒಬ್ರ ಮನೆಯವ್ರ ಅವರೆಲ್ಲವಾ?
ಎಲ್ಲ ಕ್ಯೂಟಾಗಿದ್ದಾರಲ್ವಾ
ಹಾ, ಇವನು ಇವನು
ಮೂರ್ ಮನೆಯರ.
ಇವರೆಲ್ಲ. ಒಡಿಸ್ಸಾ, ಒಡಿಸ್ಸಾ.
ಅವರು ಒಂದ್ ಮನೆ, ಇವನು ಅವರು ಅವರು ಒಂದ್ ಮನೆ, ಇವರು ಇವರು ಅವರು.
ಹ್ಞೂ,
ಹ್ಞೂ ಪುಳಿಯೋಗರೆ ಬಡಿಸ್ತಾ ಇದ್ದಾರೆ ಅಂತಡಿ.
ತಗೋಣ ಅನ್ಬೇಕನ ಹೆಂಗೆ?
ಹಾಕಿ.
ಕಣ ಬೇಡ
ಹಾಕಿ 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 ಬೇಕಂತೆ.
ಅಲ್ಲೇ ಇಟ್ಕೊಂಡಾಳೆ.
ಹ್ಞೂ
ಅವಳೇ ಎದ್ಲು ಹಾಕ್ಲಿ ಅಂತ.
ಅವಳು ನಿನ್ ಖಾಲಿ ಆಗಿಲ್ಲ ಇವಳು.
ಹಾಂ ಹ್ಞೂ ಅವಳು ಖಾಲಿ ಆಗಿಲ್ಲ.
ಏನ್ ತುರ್ತಾಳ್ಬಿಟ್ಟ, ಭಾಳ ತುರ್ತಿ ಅವಳು.
ಗಣೇಶನ ಹಂಗೆ ಅವಳು ಬೇಕು ಏನಾಗಿದ್ರೆ ಕೊಡು ಕೊಡು ಅಂತನಲ್ಲ ಗಣೇಶ ಹಾಗೆ.
ಗಣೇಶನ್ ಮಗಳಲ್ವಾ? ಹಾಂ, ಹಂಗೆ.
ಹ್ಞೂ ಹ್ಞೂ ಅಲ್ಲಿ ಅವನಿಗೆ
ಲಾಸ್ಟ್ ಹುಡುಗಿ ಕಣಮ್ಮ.
ಕುಡಿ. ಹ್ಞೂ.
ನಾನು ಸಿಮಿಲರ್ ರೆಡ್, ನಮ್ಮ lakshmi ನೂ ಸಿಮಿಲರ್ ರೆಡ್ ಇದೆ. ಬಟ್ ಇವತ್ತೇನು ಲೈಟ್ ಅಷ್ಟು ಅನ್ನಿಸ್ತಾ ಇಲ್ಲ ಅಲ್ವಾ? ಲೈಟ್ ಎಲ್ಲ ಆನ್ ಆಗಿದೆ, ಬಟ್ ವೈಬ್ ಅಂದರೆ ಇದು ಇಲ್ಲಿ ಮುಚ್ಚಿಬಿಟ್ಟಿದ್ದೀನಲ್ಲ ಅದು. ಈ ಡೆಕೋರೇಷನ್ ಕಂಪ್ಲೀಟ್ಲಿ ನಾನು ಮಾಡಿರೋದು, ಒಂದು ಚೂರು ಯಾರೂ ಹೆಲ್ಪ್ ಮಾಡಿಲ್ಲ. ನಂದೀಶ್ ಹೆಲ್ಪ್ ಮಾಡಿದ್ದಾನೆ, ನಂದೀಶ್ ಹೆಲ್ಪ್ ಮಾಡಿದ್ದಾನೆ ಕೇಳ್ತಾನೆ, ಅವ್ನು ಮಾಡಿದ್ದಾನೆ. ಬಟ್ ನಮ್ಮ ತಾತ ಇತ್ತು ಹೋಯ್ತು, ಬೆಳಿಗ್ಗೆ ಎಷ್ಟು ಕೆಲಸ ಇತ್ತು ಗೊತ್ತಾ, ಮಾಡೋಕ್ಕಾಗಲಿಲ್ಲ, vlog ಮಾಡೋಕ್ಕಾಗಲಿಲ್ಲ, ಅಷ್ಟು ಹೆವಿ ಅಂತ ಅನಿಸ್ತಿತ್ತು. ಫುಲ್ ಕಾಲೆಲ್ಲ ನೋವು. ನಿನ್ನೆ ನಾನು ಎಷ್ಟು ಗೊತ್ತಾ, ನಾಲ್ಕು ಗಂಟೆಗೆ ಮಲಗಿರೋದು. ನಾಲ್ಕು ಹ್ಞೂ ನಾಲ್ಕು ಗಂಟೆಗೆ ಅಯ್ ಎದ್ದಿದ್ದು ನಾಲ್ಕು ಗಂಟೆಗೆ ಮಲಗಿದ್ದು ಒಂದು ಎರಡೂವರೆ ಎರಡೂವರೆ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ನಿದ್ದೆ ಮಾಡಿರೋದು. Exact one and half hour ನಿದ್ದೆ. ಮತ್ತೆ ಎದ್ದೆ. ಸಿಟಿಗೆ ಹೋಗಿ ಏನೇನೋ ತೊಗೊಬಂದಿದ್ವಿ ನಾವು, ಅಷ್ಟು ಕೆಲಸ ಬ್ಯುಸಿ ಏನೇನೋ ಇತ್ತು, ಹಾಗಾಗಿ vlog ಅಷ್ಟು ಮಾಡಿಲ್ಲ. ಫುಲ್ ಕಂಪ್ಲೀಟ್ ಆದಮೇಲೆ ತೋರ್ಸೋಣ ಅಂತ. ಹೆಂಗಿದೆ ನಮ್ಮ lakshmi ಕಮೆಂಟ್ ಮಾಡಿ ತಿಳಿಸಿ. ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಓಕೆನಾ? lakshmi ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇವತ್ತು ಹಾಂ ಇದು ನಾನು ಬಿಟ್ಟಿದ್ದೀನಿ ದೇವ್ರ ಮನೆಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ಅದು ಹಾಕಿಸ್ದೆ, ಇಲ್ಲೂ ಹಾಕ್ಸಿದ್ದೀನಿ. ಅಂದರೆ ಇದು ಫೇಕ್ದು ಚೆಂಡು ಹೂವು ಥರ ಇದೆಯಲ್ಲ, ಅದು ಫೇಕ್, ಇನ್ನೆಲ್ಲ ಒರ್ಜಿನಲ್. ಇನ್ನೇನು ಕಾಣಿಸ್ತಿದೆ ಅದೆಲ್ಲ ಒರ್ಜಿನಲ್ ಇದೆ. ಇದೆಲ್ಲ ಬಾಳೆ ಗಿಡ, ಹಣ್ಣು, ಹೂವು, ಹಾರ ಎಲ್ಲ ಒರ್ಜಿನಲ್ ಇದೆ. ಬಟ್ ಚೆಂಡು ಹೂವು ಒಂದು ಫೇಕ್ ಇದೆ, because ಅದು ವೆಯ್ಟಿಗೆ ಇದಾಗುತ್ತೆ ಅಂತ ನಾನೇ ಮುಂಚೆಯಿಂದನೂ ಇದನ್ನು ತರಿಸ್ಕೊಂಡು ಇಟ್ಕೊಂಡಿದ್ದೀನಿ, ಯಾವ್ದಾದ್ರು ಫಂಕ್ಷನ್ ಇದ್ದಾಗ ಹಾಕ್ಬಿಡೋಣ ಅಂತ. ಹಂಗೆ ಓಕೆನಾ? ನೀವು ಹಂಗೆ ಮಾಡಿ. ಅಬ್ಬಾ, ನಮ್ಮ ಮನೆಯೇ ಒಂಥರ ಸಕ್ಕತ್ತಾಗಿ ಕಾಣಿಸ್ತಾ ಇದೆಯಲ್ಲ, ನೈಸ್ ನೈಸ್ ಗೈಸ್. ನಮ್ಮ ಟಿ ವಿ ಸ್ಟ್ಯಾಂಡ್ ಇದೆಯಲ್ಲ ಇಲ್ಲಿ, ಅದ್ರ ಪಕ್ಕ ಮಾಡಿದ್ದೀನಿ. Complete nice looking vibe and thank you God for giving me everything I have today. kannada ದಲ್ಲಿ ಹೇಳಬೇಕಿತ್ತು ನಂಗೆ ಇವತ್ತು ಏನೇನು ಕೊಟ್ಟಿದ್ರೆ ಅದಕ್ಕೆಲ್ಲ thank you so much. ಪೂಜೆ ಮಾಡಿದ್ದೀನಿ, ಮತ್ತೊಂದು ಸತಿ ಮಾಡ್ತೀನಿ, ಯಾಕಂದರೆ ಅಂದರೆ ಹೊಸ ಬಟ್ಟೆ ಹಾಕಿರಲಿಲ್ಲ ಅವಾಗ, ಅವಾಗ ಹಂಗೆ ಪೂಜೆ ಮಾಡಿದೆ ನಾರ್ಮಲ್ ಬಟ್ಟೆಲಿ. ಇವಾಗ ನೀಟಾಗಿ ರೆಡಿಯಾಗಿ ಒಂದು ಸತಿ ಪೂಜೆ ಮಾಡ್ತೀನಿ. ಆಗಿಲ್ಲ ಇನ್ನು ಊಟ, ಅರ್ಧ ಜನದಾಗಿದೆ, ಹೋಗ್ತಾ ಇದ್ದಾರೆ. ಬಾಯ್.
ಎಲ್ಲರೂ ಮನೆಯದು ಸ್ಟೇಟಸ್ಸು ಅದು ಇದು ಎಲ್ಲ ನೋಡಿದೆ. ಆ ಮೇಡಮ್ ಅವ್ರಿಗೆ ಫೋಟೋ ತಗೊಡ್ಬೇಕಂತ ಈಗ ತಗೊಡೋಕೆ ಹೋಗ್ತಾ ಇದ್ದೀನಿ. ಏನು ಹೇಳ್ತಿದ್ದೆ ಅಂತಂದರೆ, ಎಲ್ಲರದ್ದು ಫೋಟೋಸು ವೀಡಿಯೋಸು ಎಲ್ಲ ನೋಡಿದೆ. ಒಬ್ರಿಗಿನ ಒಬ್ಬರು ಮಸ್ತ್ ಮಸ್ತಾಗಿ ಕ್ಯೂಟ್ ಕ್ಯೂಟಾಗಿ ಲಕ್ಷ್ಮಿನ ರೆಡಿ ಮಾಡಿದರು. ತುಂಬ ಖುಷಿ ಆಯಿತು. ಎಲ್ಲರ ಮನೆ lakshmi ನೋಡಿ ಇವತ್ತು ನನಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ ನಮ್ಮನೆ lakshmi ನೋಡಿ ನನಗೆ ಇನ್ನೂ ಡಬಲ್ ತ್ರಿಬಲ್ ಅಷ್ಟು ಖುಷಿಯಾಗಿದೆ. Because ಅಷ್ಟು ನೀಟಾಗಿ ಬಂತದು. ಡೆಕೋರೇಷನ್ ಆಗಿರ್ಬೋದು, ಔಟ್ಪುಟ್ ಸೂಪರಾಗಿ ಬಂತು. ಸೊ ನನಗೆ ಅದು ಇಷ್ಟ ಆಗಿದೆ. ಅದು ಬಿಟ್ಟರೆ ನಮ್ಮನೇಲಿ ಯಾರೂ ಒಪಿನಿಯನ್ನೇ ಹೇಳಲಿಲ್ಲ ಗೈಸ್. ಯಾರಾದರೂ ಹೇಳೋರಿದ್ರೆ ಹೇಳ್ಬೋದು.
ತುಂಬ ಸಖತ್ತಾಗಿತ್ತು ಡೆಕೋರೇಷನ್ ಎಲ್ಲ, ಸಖತ್ತಾಗಿ ಬಂದೈತೆ.
ಯಾರು ಮಾಡಿದ್ದು?
The great Devi.
Complete ನಾನೇ ಮಾಡಿದ್ದು. ಫುಲ್ ಡೆಕೋರೇಷನ್ನು ಐಟಮ್ಸ್ ಎಲ್ಲ ನಾನೇ ಮಾಡಿದ್ದು. ಅದು ಯಾರೂ ಹೇಳಲಿಲ್ಲ ವ್ಲಾಗಲ್ಲಿ, ಬಟ್
ಎಲ್ಲ ಇವರೇ ಇವರೇ ಎಲ್ಲ
ಹೇಳ್ಕೊಟ್ಟು ಹೇಳಿಸ್ತಾ ಇಲ್ಲ ಹಂಗೆ ಅನ್ಕೋಬೇಡಿ. ಸೀರಿಯಸ್ ಆಗಿ ನಾನೇ ಮಾಡಿದ್ದು. ಒಂದು ಪಿನ್ ಪಾಯಿಂಟು ಇವಳು ಹೆಲ್ಪ್ ಮಾಡಿಲ್ಲ.
ಎಲ್ಲ ಕ್ರೆಡಿಟ್ಸ್ ಇವ್ರಿಗೇನೆ.
ಹಾಂ, okay, thank you guys for watching my vlog. ಸುಮಾರು ವರ್ಷ ಆದಮೇಲೆ, ವರ್ಷ ಅಲ್ಲ, ಎರಡು ಹಾಂ ಎರಡು ತಿಂಗಳಾದ್ಮೇಲೆ vlog ನೋಡ್ತಿರ್ತಾರೆ ಇವರು ಎಲ್ಲರೂ.
ನಿಜ, ವರ್ಷ ವರ್ಷನೇ ವರ್ಷ.
ಓಕೆ ಗಾಯ್ಸ್, ಇನ್ನೇನಿಲ್ಲ, ಫೋಟೋಸ್ ವೀಡಿಯೋಸ್ ಊಟ ಅದೆಲ್ಲ ಮಾಡಿದ್ವಿ. ಊಟದಲ್ಲಿ ಏನಿತ್ತು ಅಂತ ತೋರಿಸಿದೆ ಅನಿಸುತ್ತೆ, ಇಲ್ಲ ಅನಿಸುತ್ತೆ, ಬಟ್ ದೇವ್ರ ಮುಂದೆ ಇಟ್ಟಿದ್ದು ತೋರಿಸಿರ್ತೀನಿ ಅಷ್ಟೇ ಆದಷ್ಟು. ಆ್ಯಂಡ್ ಇಯರಿಂಗ್ಸ್ ನನಗೆ ಇವತ್ತಿನ ತುಂಬ ಸಕ್ಕತ್ತಾಗಿದೆ. ಕ್ಯೂಟ್ ಕ್ಯೂಟ್ ಇಯರಿಂಗ್ಸ್ ಅಲ್ಲ, ಸೂಪರಾಗಿದೆ. ಔಟ್ಫಿಟ್ಟು ಅಷ್ಟೇ, normal churidar, but heavy grand, super ಆಗಿತ್ತು, ಸೆಟಲ್ ಆಗಿತ್ತು, ನೈಸ್, ವೆರಿ ಗುಡ್ ಇದು ಕೂಡ. ಆ್ಯಂಡ್ ನೆಕ್ಸ್ಟ್ ಏನು ಹೇಳ್ಬೇಕಂತ ಅಂದರೆ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಇದೇ ಹೇಳ್ಬೇಕು ನಾನು ಯಾವಾಗಲೂ. ಬಾಯ್ ಬಾಯ್. ನೋಡಿ ಗೈಸ್, ಹೆಂಗೆ ಕಾಣಿಸ್ತಾ ಇದೆ ನಮ್ಮ ಮನೆ lakshmi. lakshmi ಮಹಾಲಕ್ಷ್ಮಿ, ಬರೀ ಇದೇ ಸಾಂಗ್ ಇವತ್ತು ಇಡೀ ದಿನ ಎಲ್ಲ ಇದೇ ಸಾಂಗ್ ಕೇಳಿದ್ದೀನಿ. ಸೊ ಗಾಯ್ಸ್, ಕಂಪ್ಲೀಟ್ vlog ಏನು ಒಂದು ಐದು ನಿಮಿಷದ vlog ಏನೋ ನೋಡಿದ್ರೆ ಅಂತ ಅನ್ಕೋತೀನಿ. ಕಂಪ್ಲೀಟ್ vlog ನೋಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದೆ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.